ಇದು ಕಾಶಿ ವಿಶ್ವನಾಥ ನದಿ ಸ್ನಾನಕ್ಕೆ ಹೋಗುವಂತ ಸ್ಥಿತಿ ನಿಮ್ಮೆಲ್ಲರಿಗೂ ಕೂಡ ಕಾಣಿಸ್ಬೋದು. ಎಷ್ಟೊಂದು ರಶ್ ಇದೆ ನೋಡ್ಬೋದು. ಇಲ್ಲಿ ನಮ್ಮ ಕನ್ನಡಿಗರು ಕೂಡ ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ. ಹಾಯ್ ಮಾಡಿ, ಹಾಯ್ ಹಾಯ್. ಹಾ, ಕಾಣಿಸ್ಬೋದು ಎಷ್ಟೊಂದು ರಶ್ ಆಗಿದೆ ನೋಡಿ ಇಲ್ಲಿ. ಯಾಕಂದ್ರೆ ಜನಗಳು ಹೋಗೋದಕ್ಕೇನೆ ಆಗ್ತಲ್ಲ. ಇದು ದರ್ಶನದ ಲೈನ್ ಅಲ್ಲ, ಇದು ಸ್ನಾನಕ್ಕೆ ಹೋಗುವಂತ ಜನದಟ್ಟಣೆ ಅಂತಾನೆ ಹೇಳ್ಬೋದು. ಸಾಕಷ್ಟು ರೀತಿಯಿಂದ ಬ್ಲಾಕ್ ಆಗಿಬಿಟ್ಟಿದೆ ಇದು. ಇದು ಫುಲ್ ಬ್ಲಾಕ್ ಆಗಿದೆ, ನಿಮಗೆ ಕಾಣಿಸ್ಬೋದು ಎಲ್ಲಾ ರೀತಿಯಿಂದ ಕಾಣಿಸ್ಬೋದು. ಎಷ್ಟೊಂದು ತುಂಬಾ ರಶ್ ಇದೆ ಅಂತೇಳಿ ಅದು ಹೇಳಲಿಕ್ಕೆ ಆಗ್ತಾ ಇಲ್ಲ. ವಯಸ್ಸಾದವರು ಇದರಲ್ಲಿ ಕೂಡ, ಆನಂತರ ಮಹಿಳೆಯರು, ಸಣ್ಣ ಸಣ್ಣ ಚಿಕ್ಕ ಮಕ್ಕಳು ಎಲ್ಲರೂ ಕೂಡ ಬಂದಿದ್ದಾರೆ.
Bag bag bag.
ಇದು ತುಂಬಾ ರಶ್. ಸಣ್ಣ ಸಣ್ಣ ಹಾದಿಯಲ್ಲೇನೆ ಜನಸಾಗರ ಮುನ್ನುಗ್ಗುತ್ತಾ ಇದೆ. ನೋಡ್ಬೋದು, ಇಲ್ಲಿ ಕಾಣ್ಬೋದು ನೀವು. ಒಂದು ಇಷ್ಟಿಷ್ಟ ಇಷ್ಟಿಷ್ಟ ಸಣ್ಣ ಸಣ್ಣ ದಾರಿ, ಈ ಸಣ್ಣ ಸಣ್ಣ ದಾರಿಯಲ್ಲೇ ನಾವು ಕೂಡ ಸಾಗ್ತಾ ಇದ್ದೀವಿ. ಹಾಗೆ ನಮ್ಮಿಂದ ಕೂಡ ಅದೇ ರೀತಿಯಲ್ಲಿ ಕೂಡ ಬರ್ತಾ ಇದ್ದಾರೆ. ಸಣ್ಣ ಸಣ್ಣ ದಾರಿಯಲ್ಲೇನೆ ಆ ಯಾವ ರೀತಿ ಯುವಕರೆಲ್ಲ ಕಟ್ಟೆ ಮೇಲೆ ಮೇಲ್ಮೇಲೆ ಹತ್ತಿ ಹತ್ತಿ ಹೋಗ್ತಾ ಇದ್ದಾರೆ. ಆದ್ರೆ ವಯಸ್ಸಾದವರು ಈ ದಾರಿ ಮಧ್ಯೆಯಲ್ಲೇನೆ ಹೋಗ್ತಾ ಇದ್ದಾರೆ. ಕಾಣ್ಬೋದು ಈ ಸಣ್ಣ ಸಂಧಿಯಲ್ಲೇನೆ ಇಷ್ಟೊಂದು ರಶ್ ಆಗಿರೋದ್ರಿಂದ ಬರುವಂತವ್ರು ಸ್ವಲ್ಪ ಮುಂಜಾಗ್ರತಾ ಕ್ರಮವಾಗಿ ಬನ್ನಿ. ವಯಸ್ಸಾದವ್ರನ್ನ ಕರ್ಕೊಂಡು ಬರ್ಬೇಕಾದ್ರೆ ಅವ್ರ ಜೊತೆಗೆ ಕಂಪಲ್ಸರಿ ಒಬ್ರು ಇರಲೇಬೇಕು.
हर हर महादेव, हर हर महादेव, हर हर महादेव, हर हर महादेव, हर हर महादेव। काशी विश्वनाथ भगवान की,
ಕಾಶಿ ವಿಶ್ವನಾಥನ
मैया की जय,
ಜಯ ಉದ್ಗಾರ ಹೇಗೆ ಮೂಡಿ ಬರ್ತಾ ಇದೆ ನೋಡಿ. ಜೈ ಶ್ರೀರಾಮ್. ಕಾಶಿ ವಿಶ್ವನಾಥನ ದರ್ಶನಕ್ಕೆ ಹೋಗುವಂತ ದಾರಿ ಯಾವ ರೀತಿ ಇದೆ ಅಂತೇಳಿ ನೋಡದೇ ಇರೋರು ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತೇಳಿ. ಹೇಳ್ತಾ ಇದ್ರು, ನಾವು ಕೂಡ ಕೇಳ್ತಾ ಇದ್ವಿ. ಸಣ್ಣ ಸಣ್ಣ ಸಂಧಿ, ಸಣ್ಣ ಸಣ್ಣ ದಾರಿಯಲ್ಲಿ ಸಾಗ್ಬೇಕು ಅಂತೇಳಿ ಇವತ್ತು ಕೂಡ ನಾವು ಅದನ್ನ ನೋಡ್ತಾ ಇದ್ದೀವಿ. ನಮಗೂ ಕೂಡ ಇದು ಒಂದು ಆಶ್ಚರ್ಯ ರೀತಿಯಲ್ಲೇನೆ ಕಾಡಿದೆ.